ಮಾರಿಕಾಂಬ ಹಿತರಕ್ಷಣಾ ಸಮಿತಿಗೆ, ಮಾರಿಕಾಂಬ ಹಿತರಕ್ಷಣಾ ಸಮಿತಿಗೆ.
ಆತ್ಮೀಯ ಪತ್ರಕರ್ತರ ಬಾಂಧವರೇ, ಈ ದಿನ ಶ್ರೀ ಮಾರಿಕಾಂಬ ದೇವಿಗೆ ವಿಶೇಷವಾಗಿ ಅಷ್ಟಬಂಧ ಕಾರ್ಯಕ್ರಮ ಮುಗಿದ ನಂತರದಲ್ಲಿ ಇವತ್ತು ನಮ್ಮ ಹಿತರಕ್ಷಣಾ ಸಮಿತಿ ವತಿಯಿಂದ ವಿಶೇಷವಾಗಿ ದೇವಿಗೆ ಪೂಜೆ ಸಲ್ಲಿಸಿ ಈ ನಾಡಿನ ಸಮಸ್ತ ಜನತೆಗೆ ಆರೋಗ್ಯ, ಐಶ್ವರ್ಯ, ಆಯುಷು, ಮಳೆ ಬೆಳೆ ಸದಾಕಾಲ ದೇವಿ ಕರುಣಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಈ ದಿನ ಮಾಧ್ಯಮ ಮಾಧ್ಯಮದ ನಿಮ್ಮ ಸಮ್ಮುಖದಲ್ಲಿ ಒಂದಿಷ್ಟು ವಿಚಾರಗಳನ್ನು ಹಂಚ್ ದೇವಸ್ಥಾನದ ವಿಚಾರವಾಗಿ ಹಂಚ್ಕೊಳ್ಬೇಕು ಅಂತೇಳಿ ನಿಮ್ಮೆಲ್ಲರನ್ನು ಬರಮಾಡಿಕೊಂಡಿದ್ವಿ. ನಿಮ್ಮೆಲ್ಲರಿಗೂ ನಮ್ಮ ನಮ್ಮ ಸಮಿತಿಯಿಂದ ಅಷ್ಟಬಂಧ ಕಾರ್ಯಕ್ರಮ ನಡೆದ ವಿಚಾರವಾಗಿ ಮತ್ತು ಅಷ್ಟಬಂಧ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ, ಅಥವಾ ಅತಿ ವೈಭವದಿಂದ, ಅತಿ ಅತ್ಯಂತ ಜನರ ಪ್ರೀತಿ ವಿಶ್ವಾಸದಿಂದ ನೆರವೇರಿದೆ. ಅದ್ರ ಬಗ್ಗೆ ನಮ್ಮದು ಎರಡು ಮಾತಿಲ್ಲ. ಅದಕ್ಕೆ ದೇವಿಯು ಸಕಲ ಸೌಭಾಗ್ಯ, ಎಲ್ಲರಿಗೂ ಸಕಲ ಸೌಭಾಗ್ಯವನ್ನು ಕರುಣಿಸಿದ್ದಾಳೆ. ಅದೇ ರೀತಿ ಇಲ್ಲಿ ನಡೆದಿರ್ತಕ್ಕಂಥ ಸ್ವಲ್ಪ ಲೋಪಗಳ ಬಗ್ಗೆ ನಮ್ಮ ಸಮಿತಿ ವತಿಯಿಂದ ಒಂದು ನಾಲ್ಕೈದು ಜನ ಮಾತಾಡಲಿದ್ದೇವೆ. ತಾವು ಶಾಂತಚಿತ್ತರಾಗಿ.
ನಿಮಗೆಲ್ಲ ತಿಳಿದಿರುವಂತೆ ಮಾರಿಕಾಂಬ ಹಿತರಕ್ಷಣಾ ಸಮಿತಿಯವರು ಹಲವಾರು ಬಾರಿ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ವಿರುದ್ಧವಾಗಿ ಈಗಾಗಲೇ ಹಲವಾರು ಪ್ರತಿಭಟನೆಗಳನ್ನು ಹಮ್ಮಿಕೊಂಡಿತ್ತು. ಉದ್ದೇಶ ಇವರು ಮಾಡಿರುವಂತಹ ಅವ್ಯವಹಾರ ಹಾಗೂ ಸರ್ವ ಸದಸ್ಯರ ಸಭೆಯನ್ನ ಕರೆಯದೆ ತಮ್ಮ ಮೂಗಿನ ನೇರಕ್ಕೆ ವ್ಯವಸ್ಥೆಯನ್ನ ಬದಲಾಯಿಸಿಕೊಂಡು ಈ ಸಮಾಜದಲ್ಲಿರುವಂತಹ ಎಲ್ಲ ವರ್ಗಕ್ಕೆ ಸೇರಿರುವಂತಹ ಈ ಮಾರಿಕಾಂಬ ದೇವಸ್ಥಾನವನ್ನ ಕೆಲವೇ ಕೆಲವು ನಾಲ್ಕು ಜನ ತಮ್ಮ ಮನೆಯ ಆಸ್ತಿ ಅನ್ನುವ ರೀತಿಯಲ್ಲಿ ಇವತ್ತು ಅದನ್ನ ಬಳಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ವ್ಯವಸ್ಥೆ ಅಂತ್ಯಗೊಳ್ಳಬೇಕು. ಇವರ ಅವ್ಯವಹಾರ ಹಾಗೂ ವ್ಯವಹಾರಗಳನ್ನ ನಡೆಸುವಂತಹ ಕೇಂದ್ರ ಬಿಂದುವನ್ನಾಗಿ ಮಾರಿಕಾಂಬ ದೇವಸ್ಥಾನವನ್ನ ಬೆಳೆಸಿಕೊಳ್ತಾ ಇರುವಂತಹ ಈ ನೀತಿಗೆಟ್ಟ ಸಮಿತಿಯವರಿಗೆ ಚೀಮಾರಿಯನ್ನ ಹಾಕ್ತಾ ಇದ್ದೇವೆ. ಆದ್ರೂ ಇವರು ದಪ್ಪ ಎಮ್ಮೆ ಚರ್ಮದ ಹಾಗೆ ಇವರ ಅಪ್ಪನ ಮನೆಯ ಆಸ್ತಿ ಅನ್ನುವ ರೀತಿಯಲ್ಲಿ ವರ್ತನೆಯನ್ನು ಮಾಡಿಕೊಂಡು ಇಲ್ಲಿಯವರೆಗೆ ಅಧಿಕಾರವನ್ನು ನಡೆಸ್ಕೊಂತ ಬರ್ತಾ ಇದ್ದಾರೆ. ಅಧಿಕಾರ ಮಾಡಿದ್ದು ನಮ್ಗೇನು ಬೇಸರನೂ ಇಲ್ಲ, ಸಂತೋಷನೂ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಮಾಜದಲ್ಲಿರ್ಬೇಕಾದ್ರೆ ಅಧಿಕಾರವನ್ನ ಮಾಡಬೇಕು ಅನ್ನೋದು ಅವರ ಬಯಕೆ ಆಗಿರುತ್ತೆ. ಆದ್ರೆ ಸಮಾಜದ ಕಟ್ಟುಪಾಡುಗಳ ಒಳಗೆ ಇವರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನ ಚಲಾಯಿಸಬೇಕಾಗಿತ್ತು. ಹಾಗೆ ಉಳಿದಂತಹ ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿಕೊಂಡು ಸರ್ವ ಸದಸ್ಯರ ಸಭೆಯನ್ನ ಕರೆದು ಈ ನಾಡಿನ, ಈ ಸಾಗರ ತಾಲೂಕಿನ ಜನರು ನೀಡಿರುವಂತಹ ದೇಣಿಗೆಯನ್ನ ಸಮರ್ಪಕವಾಗಿ ಅವರು ನಿರ್ವಹಣೆ ಮಾಡಿದ್ದೇ ಆಗಿದ್ರೆ ವ್ಯವಸ್ಥಿತವಾಗಿ ಒಳ್ಳೆಯ ಲೆಕ್ಕಾಚಾರವನ್ನು ಕೊಟ್ಟು ಮರ್ಯಾದೆಯಿಂದ ಇವರು ನಿರ್ಗಮಿಸ್ತಾ ಇದ್ರು. ಇಲ್ಲಿ ಕಾರಣ ಇವರಿಗೆ ಹಣ ಮತ್ತು ಅಧಿಕಾರದ ಆಸೆಯಿಂದ ಈ ದೇವಸ್ಥಾನದಲ್ಲಿ ಬರುವಂತಹ ಹಣವನ್ನ ಲೂಟಿ ಹೊಡಿಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ತಮ್ಮ ಮೊಂಡುತನದಿಂದ, ತಮ್ಮ ದಪ್ಪ ಚರ್ಮದ ಒಂದು ಹೊದಿಕೆಯಿಂದ ನಾವು ಏನು ಮಾಡಿದ್ರೂ ನಡೆಯುತ್ತೆ, ಸಾಗರ ಜನ ಯಾವುದೇ ರೀತಿಗೂ ನಮ್ಮನ್ನ ಏನೂ ಕೇಳಲ್ಲ, ಇವರು ಒಂದು ಐವತ್ತು ಜನನೋ ಮೂವತ್ತು ಜನನೋ ಇನ್ನೇನ್ ಮಾಡ್ತಾರೆ ನೋಡೇ ಬಿಡೋಣ ಅಂತ ಷಂಡತನ ಬಂಡತನವನ್ನ ಇಟ್ಕೊಂಡು ಎದೆಗಾರಿಕೆಯನ್ನು ತೋರಿಸ್ಲಿಕ್ಕೆ ಹೋಗ್ತಿದ್ದಾರೆ. ಇದೇನು ಇವ್ರ ಅಪ್ಪನ ಮನೆ ಆಸ್ತಿನೂ ಅಲ್ಲ, ಇದು ಸಾರ್ವಜನಿಕರು ನಡೆಸುವಂತ ದೇವಸ್ಥಾನವಾಗಿರಿಂದ ಸಾರ್ವಜನಿಕವಾಗಿ ನಾವೆಲ್ಲರೂ ಈ ದೇವಸ್ಥಾನದ ವಿರುದ್ಧವಾಗಿ ಅಥವಾ ನಾವು ಈ ಸಮಿತಿಯ ವಿರುದ್ಧವಾಗಿ ಇವತ್ತು ಒಂದು ಒಳ್ಳೆಯ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ, ನಿರಂತರ ಪ್ರತಿಭಟನೆಯನ್ನು ಮಾಡುವುದರ ಮೂಲಕ ಇವ್ರನ್ನ ಶತಾಯಗತಾಯ ಮನೆ ಕಳಿಸೇ ಕಳಿಸ್ತೀವಿ. ಇದರಲ್ಲಿ ಯಾವುದೇ ಮಾತು ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ಬಡವ ಪ್ರತಿನಿತ್ಯ ದುಡ್ದಂತ ದುಡ್ಡಿನಲ್ಲಿ ಈ ದೇವಸ್ಥಾನಕ್ಕೆ ತನ್ನ ಭಕ್ತಿಯನ್ನ ತೋರಿಸ್ಲಿಕ್ಕೋಸ್ಕರ ಪ್ರೀತಿಯಿಂದ ತಂದು ಹಾಕಿರುವಂತ ಹಣವನ್ನ ಇವರು ಅಧಿಕಾರದ ಮಜಾ ಮಾಡ್ಲಿಕ್ಕೆ ಉಪಯೋಗಿಸ್ತಾ ಇದಾರೆ ಅಂದ್ರೆ ಇವ್ರು ಎಂತ ಮಾನಗೇಡಿಗಳು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಇವರು ನಿಜವಾಗ್ಲೂ ದೇವಸ್ಥಾನದ ಪರವಾಗಿ ನಾವು ಅಧಿಕಾರವನ್ನು ಮಾಡ್ತೀನಿ ಅಂದಿದ್ದಾಗಿದ್ರೆ ಈ ಹದಿನೈದು ವರ್ಷದಿಂದ ಅಧಿಕಾರವನ್ನು ಮಾಡ್ತಾ ಒಂದೇ ಒಂದು ರೂಪಾಯಿಯ ಲೆಕ್ಕಾಚಾರವನ್ನು ಕೊಡದೆ ಕೇವಲ ಕೋರ್ಟಿಗೆ ಹೋಗುವುದರ ಮೂಲಕ ತಮ್ಮ ಅಧಿಕಾರ ವ್ಯಾಪ್ತಿಯನ್ನ ವಿಸ್ತರಿಸಿಕೊಳ್ಳಬೇಕು ಅನ್ನುವ ಒಂದೇ ಒಂದು ಹಠದಿಂದ ಇವತ್ತು ಬಂಡಗೆಟ್ಟವರು ಕೋರ್ಟಿಗೆ ಹೋಗಿದ್ದಾರೆ. ಇವ್ರಿಗೆ ಗೊತ್ತು, ಒಂದು ಕೋರ್ಟಿಗೆ ಹೋದ್ರೆ ಕನಿಷ್ಠ ಅಂದ್ರೆ ಹತ್ತು ವರ್ಷ ಆ ಕೋರ್ಟಿಂದ ಕೇಸ್ ವಜಾ ಮಾಡ್ಕೊಳಕ್ಕಾಗೋದಿಲ್ಲ. ಈ ಕೋರ್ಟ್ ಮುಂದುವರಿತಾ ಇದ್ರೆ ನಾವಿಲ್ಲೇ ನಿರಂತರವಾಗಿ ಅಧಿಕಾರವನ್ನು ಮಾಡಬೇಕು ಅನ್ನುವಂತ ಆಸೆಯಿಂದ ಇವತ್ತು ಕೋರ್ಟಿಗೆ ಹೋಗಿದ್ದಾರೆ. ಅದ್ರ ಮೂಲಕವಾಗಿ ನಾವು ನಮ್ಮ ವಕೀಲರ ಮೂಲಕವಾಗಿ ಕೋರ್ಟ್ನಲ್ಲಿ ಫೇಸ್ ಮಾಡಿದ್ರೆ ಇವರು ತಮ್ಮ ಹಣವನ್ನ ತೋರಿಸಿ ತಮ್ಮ ಹಣವನ್ನ ತೋರಿಸಿ ಒಂದಿಷ್ಟು ಜನರನ್ನ ಚೂಬಿಟ್ಟು ಮತ್ತೆ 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 ಕೋರ್ಟಿಗೆ ಹೊಸ ಹೊಸ ಅಪೀಲುಗಳನ್ನು ಹಾಕಿಸುವುದರ ಮೂಲಕ ತಮ್ಮ ಕುಸ್ತಿಯನ್ನ ಕುರ್ಚಿಯನ್ನ ಭದ್ರಪಡಿಸಿಕೊಳ್ಳುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇವರು ನಿಜವಾಗಿಯೂ ಸಾಗರದ ಮಾರಿಕಾಂಬೆಯ ಒಂದು ಭಕ್ತಿಯ ಪೂರ್ವಕವಾಗಿ ವ್ಯವಸ್ಥೆಯಲ್ಲಿ ನಾವು ಅಧಿಕಾರವನ್ನು ಮಾಡ್ತಾ ಇದ್ದೇವೆ ಅನ್ನುವುದಾದ್ರೆ ಈ ತಿಂಗಳ ಒಳಗಡೆ ನೀವೆಲ್ಲಾ ಲೆಕ್ಕಾಚಾರವನ್ನು ಪ್ರಾಮಾಣಿಕವಾಗಿ ಮಾಡಿದ್ದೇ ಆಗಿದ್ರೆ ನೀವು ಕರೆಕ್ಟಾಗಿ ನೀವು ಎಲ್ಲಾ ಸದಸ್ಯರಿಗೂ ಮಾಹಿತಿಯನ್ನು ಕೊಟ್ಟು ಸಾಗರದ ಎಲ್ಲಾ ವೃತ್ತಪತ್ರಿಕೆಗಳಲ್ಲೂ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಸಾಗರದ ಮಾರಿಕಾಂಬಾ ದೇವಸ್ಥಾನದ ಮುಂಭಾಗದಲ್ಲಿ ಮೀಟಿಂಗ್ ಕರೆಯುವಂತ ಒಂದು ವ್ಯವಸ್ಥೆಯ ಜನರ ಒಂದು ಫಲಕವನ್ನು ಹಾಕುವುದರ ಮೂಲಕ ನೀವು ಮರ್ಯಾದೆಯಿಂದ ಈಗಾಗಲೇ ನಾವು ತಿಳಿಸಿರುವಂತೆ ಈಗಲೂ ಕಾಲ ಮಿಂಚಿಲ್ಲ. ನೀವೇನಾದ್ರು ಜನರಲ್ ಬಾಡಿಯನ್ನು ಕರೆದು ಸಾರ್ವಜನಿಕರು ನಿಮ್ಮನ್ನ ಅಪೇಕ್ಷೆ ಪಟ್ರೆ ಸಾರ್ವಜನಿಕರು ನಿಮ್ಮನ್ನ ಅಪೇಕ್ಷೆ ಪಟ್ರೆ ನೀವು ಬೇಕಾದ್ರೆ ಅಧಿಕಾರದಲ್ಲಿ ಮುಂದುವರಿಯಿರಿ, ನಮ್ದೇನ್ ತಕರಾರಿಲ್ಲ.
ಆದ್ರೆ ನೀವು ಮಾಡಿರುವಂತ ಅವ್ಯವಹಾರಗಳನ್ನ ನಾವು ಖುದ್ದಾಗಿ ಕಂಡು ಹಿಡಿದು ಇದನ್ನ ನಿಮ್ಮ ಮುಂದೆ ಇಡ್ತೇವೆ, ಸಾಗರದ ಜನತೆಯ ಮುಂದೆ ಇಡ್ತೇವೆ ಅನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ನೀವು ಬಂಡ ಧೈರ್ಯವನ್ನು ಮಾಡಿ ನೀವು ಅಧಿಕಾರವನ್ನ ಮಾಡ್ತಾ ಇದ್ರೆ ಈ ಅಧಿಕಾರವನ್ನ ಮತ್ತೆ ಮತ್ತೆ ಮುಂದುವರಿಯೋದಕ್ಕೆ ನಾವು ಬಿಡೋದಿಲ್ಲ. ಬೇಕಾದ್ರೆ ದೇವಸ್ಥಾನದ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡೋದ್ರ ಮೂಲಕ, ಸತ್ಯಾಗ್ರಹವನ್ನು ಮಾಡೋದ್ರ ಮೂಲಕ ನಾವು ಈ ಸಮಿತಿಯನ್ನ ವಜಾ ಮಾಡೇ ಮಾಡ್ತೀವಿ ಅನ್ನುವಂತ ಒಕ್ಕರ್ನ ಕೂಗನ್ನ ಹೇಳ್ತಾ ಇದ್ವಿ. ಇದಕ್ಕೆ ನೀವು ಆಸ್ಪದ ಕೊಡದೆ ಸಾಗರದ ಜನತೆಯ ಆಶೋತ್ತರಗಳಿಗೆ ಒಕ್ಕೊಟ್ಟು ನೀವು ಮೀಟಿಂಗ್ ಅನ್ನ ಕರೆದು ನೀವು ಸರಿಯಾದ ರೀತಿಯಲ್ಲಿ ಲೆಕ್ಕಾಚಾರವನ್ನ ಕೊಟ್ಟು ಈ ದೇವಸ್ಥಾನದ ದೇವಿಯ ಕ್ಷಮೆಯನ್ನ ಕೇಳಿ ಇಲ್ಲಿಂದ ಕುರ್ಚಿ ಬಿಟ್ಟು ಹೊರಡಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದೇವೆ.
ಮೀಟಿಂಗ್ ಕರೀತಾರೆ, ಭಾನುವಾರ ಮೀಟಿಂಗ್ ಬರೆದು ಶನಿವಾರ ದಿವಸ ಹಂಚಿದ್ದಾರೆ ತಮ್ಮಲ್ಲೂ. ಏನಂತೇಳಿ ಕೋರ್ಟಿನ ಆರ್ಡರ್ ಆಗಿದೆ, ಮೀಟಿಂಗ್ ಆಗಲ್ಲ ಅಂತೇಳಿ ಸುಳ್ಳೆ ಸುಳ್ಳೆ ಮಾಡಿದ್ದಾರೆ. ಭಾನುವಾರ ಮೀಟಿಂಗು ಬಾ ಶನಿವಾರ ದಿವಸ ಹಂಚಿ ಹಂಚಿದ್ದಾರೆ. ಮೀಟಿಂಗ್ ಬಂದ್ ಆಗಿತ್ತಿದ್ದು, ಮೀಟಿಂಗ್ ಮಾಡೋಂಗಿಲ್ಲ, ಕೋರ್ಟ್ ಆರ್ಡರ್ ಆಗಿತ್ತು ಅಂತೇಳಿ. ಅದು ಸುಳ್ಳು. ಹೋಗಿ ಕೇಳಿದ್ರೆ ಸೋಮವಾರ ಸುಳ್ಳು. ಕಡೆಗೆ ನೋಡಿದ್ರೆ ಏನೂ ಇಲ್ಲ. ಅವ್ರದ್ದೇ ದರ್ಬಾರ ಆಗಿತ್ತು ಇಲ್ಲಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಅವ್ರು ಮಾಡಿದ್ದೇ ದರ್ಬಾರ.
ಸಮಿತಿಯು ಈ ಸಮಿತಿಯು ಕಳೆದ ಐದು ಜಾತ್ರೆಗಳಿಂದಲೂ, ಅದರಲ್ಲೂ ಹಾಲಿ ಹಿಂದಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೆ ಎನ್ ನಾಗೇಂದ್ರ ಅವರು ಎಂಟು ಜಾತ್ರೆ, ಈಗಿನ ಜಾತ್ರೆ ಸೇರಿ ಒಟ್ಟು ಐದು ಜಾತ್ರೆ, ಎಂಟು ಜಾತ್ರೆಯನ್ನು ಮಾಡಿರ್ತಕ್ಕಂಥ ವ್ಯವಸ್ಥಾಪಕ ಸಮಿತಿಯು ಹಿಂದಿನ ಸಮಿತಿಯವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಹೇಳ್ಕೊಂಡಿರ್ತಕ್ಕಂಥ ಇದೇ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಾಗೇಂದ್ರ ಅವರೇ ಅಧ್ಯಕ್ಷರು. ಈಗ ಇದೇ ಅಧ್ಯಕ್ಷರು ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಓಮನ್ ಸಿಂಗರ್ ಅವರ ಮಗನೇ ಈಗ ಉಪಾಧ್ಯಕ್ಷರು. ಅವರಪ್ಪ ಭ್ರಷ್ಟಾಚಾರ ಮಾಡಿದ್ರಾ? ಮಾನ ಮರ್ಯಾದಿಲ್ಲ. ಅವರಪ್ಪ ಭ್ರಷ್ಟಾಚಾರ ಮಾಡಿದ್ರೆ ಮಗ ಯಾಕೆ ಉಪಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂತಾನೆ? ಉಪಾಧ್ಯಕ್ಷರಾಗಿರ್ತಕ್ಕಂಥ ನಾಗ ನಾಗೇಂದ್ರರವರು ಭ್ರಷ್ಟಾಚಾರ ಆಗಿದ್ರ ಅವಾಗ, ಈಗ ಯಾಕೆ ಅಧ್ಯಕ್ಷರ ಸ್ಥಾನಕ್ಕೆ ಕೂತ್ಕೊಂಡಿದ್ದೀರಾ? ನಿಮಗೆ ಸ್ವಲ್ಪನೂ ಮಾನ ಮರ್ಯಾದಿಲ್ವಾ? ಇದಕ್ಕೆ ಈ ವಿಚಾರಕ್ಕೆ ಬರ್ತೀನಿ. ಅಷ್ಟಬಂಧ ಕಾರ್ಯಕ್ರಮ ಮಾಡಿದ್ರು, ದೇವಿಯ ಪುನರ್ ಪ್ರತಿಷ್ಠಾಪನೆ ಮತ್ತು ಅಷ್ಟಬಂಧ ಕಾರ್ಯಕ್ರಮ. ನಾನೂರ ಎಂಬತ್ತೊಂಬ ಎಂಬತ್ತೊಂದು ಸದಸ್ಯರು ಇರ್ತಕ್ಕಂಥ ಈ ವ್ಯವಸ್ಥಾಪಕ ಸಮಿತಿಯ ಜೀವಂತ ಸದಸ್ಯರಿರ್ತಕ್ಕಂಥ ಈ ವ್ಯವಸ್ಥಾಪಕ ಸಮಿತಿಯಲ್ಲಿ ಯಾವುದೇ ಮುನ್ನ ಸಭೆ, ಮುಂಚಿತವಾದ ಸಭೆಯನ್ನು ಮಾಡದೆ, ಯಾವುದೇ ಸಭೆಯ ಅನುಮತಿಯನ್ನು ಪಡೆಯದೆ ಏಕಾಏಕಿಯಾಗಿ ಇವರು ತಮ್ಮ ಮೂಗಿನ ನೇರಕ್ಕೆ ಬ್ರಹ್ಮ ಅಷ್ಟಬಂಧ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ನಾನೂರ ಎಂಬತ್ತೊಂದು ಜನ ಜನ ಸದಸ್ಯರು ಇವ್ರ ಪಾಲಿಗಿಲ್ವ ಸತ್ತೋಗ್ಬಿಟ್ಟಿದಾರ? ಇವ್ರದೇ ಆಡಳಿತನ? ಈ ಕಳ್ಳ ಮಳ್ಳ ಇವರಿಬ್ಬರದೇ ಆಡಳಿತನ? ಈ ಕಳ್ಳನಿಂದ ಈ ಮಳ್ಳನಿಂದ ದೇವಸ್ಥಾನ ಹದಗೆಟ್ಟಿದೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಆರೋಪಗಳಿಗಿರ್ತಕ್ಕಂಥ ಇರುವತ್ತಿಗೆಯನ್ನು ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ.
ಸಾಗರದ ಈ ಮಾರಿಕಾಂಬ ದೇವಸ್ಥಾನವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಸೌಜನ್ಯಕ್ಕೋಸ್ಕರ ಆದ್ರು ನೀಲಪ್ಪನವರ ಕುಟುಂಬ ಇರ್ಬೋದು, ಗುಡ್ಗಾರ್ ದೇವಪ್ಪನವ್ರ ಕುಟುಂಬ ಇರ್ಬೋದು, ಬಿಳಿಗಿ ಪುಟ್ಟಪ್ಪನವ್ರ ಕುಟುಂಬ ಇರ್ಬೋದು, ಯಾಗೇನ್ ಶೇಷಗಿರಿ ಅವ್ರ ಕುಟುಂಬ ಇರ್ಬೋದು, ನಾಗಪ್ಪನವ್ರ ಕುಟುಂಬ ಇರ್ಬೋದು, ಉಪ್ಪಾರ್ ಟಾಕಪ್ಪನವ್ರ ಕುಟುಂಬ, ನಾಗಪ್ಪ ಆಚಾರ್ ಕುಟುಂಬ, ಇದಕ್ಕೆ ಸಂಬಂಧಪಟ್ಟ ಎಂಟು ಸಮಾಜದ ಕುಟುಂಬದವರನ್ನು ಇವರು ಯಾವುದೇ ರೀತಿಯಲ್ಲೂ ಗಣನೆಗೆ ತೆಗೆದುಕೊಳ್ಳದೆ ಎಲೆಕ್ಷನಿನ ಅಧಿಸೂಚನೆ ಇರುವ ಸಮಯದಲ್ಲಿ ಒಬ್ಬ ಸಾಗರದ ಜನಪ್ರತಿನಿಧಿಯಾಗಿರ್ತಕ್ಕಂಥ ಎಂ ಎಲ್ ಎ ಸಮೇತನು ಇದನ್ನ ಕರೀಲಿಕ್ಕೆ ಸಾಧ್ಯವಾಗದೆ ಇವರು ಅಷ್ಟಬಂಧ ಕಾರ್ಯಕ್ರಮ ತುರಾತುರಿಯಲ್ಲಿ ಮಾಡುವಂತ ಅವಶ್ಯಕತೆ ಏನಿತ್ತು? ಯಾವುದಕ್ಕೋಸ್ಕರ ಇವರು ಮಾಡಿದ್ರು? ಇವ್ರಿಗೆ ನೆನಪಿರ್ಲಿಲ್ವಾ ಹನ್ನೆರಡು ವರ್ಷಕ್ಕೊಂದ್ಸಲ ಅಷ್ಟಬಂಧ ಕಾರ್ಯಕ್ರಮ ಮಾಡಬೇಕು ಅಂತೇಳಿ? ಇವ್ರು ಬಂದು ಹದಿನೈದು ವರ್ಷ ಆದ್ಮೇಲೆ ಇವ್ರಿಗೆ ನೆನಪಂತ, ಇವರಿಗೆ ಈಗ ನೆನಪಂತ? ಲಕ್ಷಾಂತರ ರೂಪಾಯಿ ಗಟ್ಟಲೆ ವ್ಯವಹಾರ ಮಾಡ್ಲಿಕ್ಕೆ ದೇವಸ್ಥಾನಕ್ಕೆ ಪೂರ್ವಭಾವಿ ಸಭೆ ಕರಿಬೇಕು. ನಾನೂರ ಎಂಬತ್ತೊಂದು ಜನರು ಪೂರ್ವ ಸಭೆ ಸಭೆ ಕರಿಬೋದು, ಅನುಮತಿ ತಗೊಂಡು ಅಷ್ಟಬಂಧ ಕಾರ್ಯಕ್ರಮಕ್ಕೆ ಅನುಮತಿ ತಗೊಂಡು ಮಾಡಬೇಕು. ಹಿಂದಿನ ಪತ್ರಿಕೆಯೇ ಬಂದು ಹಿಂದಿನ ಸುದ್ದಿ ಪ್ರಚಾರ ಆಗಿತ್ತು, ಯಾರು ಚಾರ್ವಾಕ ರಾಘವರು ಇದಕ್ಕೆ ಸಾರಾಂಶ ಎಲ್ಲಿ? ಮುಂದಿನ ಯಾರು ಹೇಳಿದ್ರು ಉತ್ತರ ಹೇಳಿ. ಅದಕ್ಕೆ ಉತ್ತರನೇ ಇಲ್ಲ. ಚಾರ್ವಾಕ ರಾಘವ್ರೆ ಏನ್ ಹೇಳಿದ್ರು ಅವರು? ಅನುಮತಿ ತಗೊಂಡಿರು ಅಂತ ಹೇಳಿದ್ರ? ಇಲ್ಲ. ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿರ್ತಕ್ಕಂಥದ್ದು ಇವ್ರು ಯಾವ ರೀತಿಯಲ್ಲಿ ಯಾರು ಅನುಮತಿ ತಗೊಂಡು ಮಾಡಿದ್ರು? ಇವ್ರ ಅಪ್ಪನ ಮನೆ ಆಸ್ತಿನ ನಾವೇನ್ ಬೇಡ ಅಂತಿದ್ದು? ನಾನೂರ ಎಂಬತ್ತೊಂದು ಜನ ಕರ್ದು ಕೂರ್ಸ್ಕೊಂಡಿದ್ರೆ, ಕರ್ದು ಮೀಟಿಂಗ್ ಮಾಡಿದ್ರೆ, ಇವರು ಕರ್ದು ಮೀಟಿಂಗ್ ಮಾಡಿದ್ರೆ ಎಲ್ಲಿ ತಮ್ಮ ಅಧಿಕಾರ ಕಳೆದೋಗತ್ತೆ ಅನ್ನೋ ಉದ್ದೇಶಕ್ಕೆ ಇವರು ಮೀಟಿಂಗ್ ಕರೆದಿಲ್ಲ. ಯಾವುದೇ ಕೋರ್ಟಿನಲ್ಲಿ ಯಾವುದೇ ವ್ಯಾಜ್ಯ ಇಲ್ಲ ಸ್ವಾಮಿ. ಕೋರ್ಟಿನಲ್ಲಿ ಇರ್ತಕ್ಕಂಥದ್ದು ಸಮ್ ಈ ವ್ಯವಸ್ಥಾಪಕ ಸಮಿತಿ ಟ್ರಸ್ಟ್ ಬೈಲ. ನೆನ್ಪಿಟ್ಕೊಳ್ಳಿ ಸಾಗರ ಜನತೆ, ಟ್ರಸ್ಟ್ ಬೈಲ ರಚನೆ ಮಾಡಬೇಕು ಅನ್ನೋದು ಮಾತ್ರ ಕೋರ್ಟಲ್ಲಿ ಇರ್ತಕ್ಕಂಥ. ಆ ಟ್ರಸ್ಟ್ ಬೈಲಾದಲ್ಲಿ ಸ್ವಲ್ಪ ಲೋಪದೋಷಗಳಿದ್ದಾವೆ. ಆ ಟ್ರಸ್ಟ್ ಬೈಲವು ಮೂರು ಸಾವಿರ ಮಠಕ್ಕೆ ಸೇರಿರ್ತಕ್ಕಂಥ ಟ್ರಸ್ಟ್ ಬೈಲವನ್ನು ಇಲ್ಲಿಗೆ ತಂದು ಅದನ್ನ ಪುನರ್ ವಿಂಗಡಣೆ ಮಾಡಲಿಕ್ಕೆ ಅನುಮತಿ ಕೋರ್ಲಿಕ್ಕೆ ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋಗಿದ್ದಲ್ಲ, ಅಲ್ಲಿ ಸ್ವಲ್ಪ ನಮ್ಮ ದೇವಸ್ಥಾನಕ್ಕೂ ಮಠಕ್ಕೂ ಸ್ವಲ್ಪ ಅಜಗಜಂತರ ವ್ಯತ್ಯಾಸ ಇದೆ. ಆ ವ್ಯತ್ಯಾಸವನ್ನು ಸರಿಪಡಿಸಿ ಅಂತೇಳಿ ನಾವು ಒಂದು ಅರ್ಜಿ ಹಾಕಿದ್ದು ಬಿಟ್ರೆ ನಾವು ಕೋರ್ಟಿಗೆ ಹೋಗಿಲ್ಲ. ಕೋರ್ಟಿಗೆ ಹೋದವ್ರು ಇವರೇ, ಕರೆದಿದ್ದು ಇವರೇ. ಏನಾದ್ರೆ ದೂರುಗಳಿದ್ರಿಂದ ಇದೆ. ಈಗ ಜನರ ಮುಂದೆ ಹೇಳ್ತಾರೆ ಕೋರ್ಟಿಗೆ ಹೋಗಿದ್ದು. ಯಾವ ಕೋರ್ಟಿಗೆ ಯಾವ ಕೇಸ್ ಹಾಕಿದ್ವಿ ನಾವು? ಇವರಿಗೆ ಮಾನ ಮರ್ಯಾದೆ ಏನಾದ್ರೆ ಬಂದು ಹೇಳಿ ನೋಡೋಣ. ಯಾವ ಕೋರ್ಟಿಗೆ ಹೋಲಾಗಿ ಹೋಗಿಲ್ಲ ನಾವು, ಯಾವ ಕೇಸನ್ನು ನಾವು ಹಾಕಿಲ್ಲ. ಇವು ಆ ಬೈ ಟ್ರಸ್ಟ್ ಬೈಲ ರಚನೆಯಲ್ಲಿ ಸ್ವಲ್ಪ ಲೋಪದೋಷ ಸರಿಪಡಿಸಿ ಅಂತ ಹೇಳ್ಕೊಂಡ್ಬಿಟ್ಟು ಬಿಟ್ರೆ ಮತ್ತೆ ಯಾವುದೂ ಇಲ್ಲ. ಆ ವಿಚಾರನ ಇಟ್ಕೊಂಡು ಇವರು ಜನರಲ್ ಬಾಡಿ ಕರೆದಿರ್ತಕ್ಕಂಥ ಬೋರ್ಡನ್ನ ಏಕಾಏಕಿಯಾಗಿ ತಗೊಂಡು ಒಳಗಡೆ ಇಟ್ಕೊಂಡ್ಬಿಟ್ರು.
ಇವರಿಗೆಲ್ಲ ಅಧಿಕಾರ ಕಳೆದೋಗುತ್ತೆ ಅಂತೇಳಿ ಇವರ ಅಧಿಕಾರಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ಯಾವ ಕುಟುಂಬನೂ ಕೂಡ ಬಿಡಿ ಹಾಕ್ಲಿಕ್ಕೆ ತಯಾರಿದ್ದಾರೆ. ಇವ್ರಿಗೆ ಅಧಿಕಾರ ಬೇಕು. ಅಲ್ಲಿ ಇರ್ತಕ್ಕಂಥ ದೇವಸ್ಥಾನದ ಜಾಗದಲ್ಲಿ ರಸ್ತೆ ನಿರ್ಮಾಣ ಮಾಡಕ್ ಹೋಗಿದ್ರು, ಹಿಂಭಾಗ ಅವರ ಲೇಔಟಿಗೆ ಅದನ್ನ ತಡೆದಿರ್ತಕ್ಕಂಥದ್ದು ಕೀರ್ತಿ ಏನಾರ ಇದ್ದಿದ್ರೆ, ಆ ಆಸ್ತಿ ಉಳಿಸಿರ್ತಕ್ಕಂಥ ಕೀರ್ತಿ ಏನಾರ ಆಗಿದ್ದಿದ್ರೆ ಅದು ಹಿತರಕ್ಷಣಾ ಸಮಿತಿದು. ಇವರೇನು ಆಸ್ತಿ ಮಾಡಿಲ್ಲ, ಹಿಂದಿನ ಸಮಿತಿ ಆಸ್ತಿ ಮಾಡಿರೋದು. ಇವರೇನು ದೇವರಿಗೆ ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಇಲ್ಲಿ ಇಟ್ಟಿಲ್ಲ, ಹಿಂದಿನ ಸಮಿತಿಯವರು ಮಾಡಿರೋದು, ಹಿಂದಿನವ್ರ ಸಮಿತಿಯವರು ಮಾಡಿದ್ರು. ಈಗ ಆರ್ಥಿಕ ಪರಿಸ್ಥಿತಿ ಜನರು ಸುಧಾರಿಸಿದಕ್ಕೋಸ್ಕರ ದೇವರ ದೇಣಿಗೆ ಜಾಸ್ತಿ ಬರ್ತಿದೆ, ಅದರಲ್ಲಿ ಆಟ ಆಡ್ತಿರ್ತಕ್ಕಂಥದ್ದು ಇವರು. ಇವ್ರ ಸ್ವಂತ ದುಡ್ಡಿಂದಲ್ಲ. ಇವರಿಗೆ ಯಾರು ಅಧಿಕಾರ ಕೊಟ್ಟರು ಇಷ್ಟೆಲ್ಲ ಖರ್ಚು ಮಾಡ್ಲಿಕ್ಕೆ? ಏನ್ ನಾವೇನ್ ಬೇಡ ಅಂತಿದ್ವಾ? ಅಷ್ಟಬಂಧ ಕಾರ್ಯಕ್ರಮ, ದೇವಿ ಕಾರ್ಯಕ್ರಮ ಮಾಡಕ್ ಮಾಡಕ್ಕೆ ಬೇಡ ಅಂತಿರ್ಲಿಲ್ಲ. ಇವ್ ಯಾವ ಇದ್ರಲ್ಲಿ ಮಾಡಿದ್ರು ಇವರು? ಯಾರ ಅನುಮತಿಯಿಂದ ಮಾಡಿದ್ರು ಇವರು?
ಎಂಟು ಮಂದಿ ಕರಿಬೇಕಾಯ್ತು.
ಒಂದು ಸೌಜನ್ಯಕ್ಕೆ ಒಂದು ಮೀಟಿಂಗ್ ಕರೀಲ್ದೇ ಹಿಂಗ್ ಮಾಡ್ತಿದಾರಲ್ಲ, ನಾವು ಇವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವರು ದೇವಸ್ಥಾನದ ಉಂಗುರವನ್ನು, ದೇವಸ್ಥಾನದ ಕಾಣಿಕೆ ಡಬ್ಬಿಯಲ್ಲಿ ಹಾಕಿರ್ತಕ್ಕಂಥ, ಭಕ್ತರಲ್ಲಿ ಹಾಕಿರ್ತಕ್ಕಂಥ ಉಂಗುರವನ್ನು ಕದ್ದಿರ್ತಕ್ಕಂಥ ಕಳ್ಳರು ಇಲ್ಲಿದ್ದಾರೆ. ಇವನೇ ಅಧ್ಯಕ್ಷ ಸೆಕ್ರೆಟರಿ ದೊಡ್ಡ ಕಳ್ಳ ಅಂತ ಹೇಳಿರ್ತಕ್ಕಂಥ ಈ ಸಮಿತಿಯ ಸದಸ್ಯನೇ ಹೇಳಿರ್ತಕ್ಕಂಥ ಇಡೀ ಸಾಗರ ಜನತೆಗೆ ಆಡಿಯೋ ಮುಖ ಮುಖಾಂತರ ಎಲ್ಲ ಜನರು ಕೇಳಿದ್ದಾರೆ. ಇವ್ರು ಮತ್ತಿನ್ಯಾವ ಕಳ್ಳರು ಇವರು? ಎಂ ಎಲ್ ಅವ್ರ ಗಮನಕ್ಕೆ ತಂದಿದ್ದೇವೆ, ಎಂ ಪಿ ಅವ್ರ ಗಮನಕ್ಕೆ ತಂದೀವಿ, ಎಲ್ಲರ ಗಮನಕ್ಕೆ ತಂದ್ರೆ ದೇವಸ್ಥಾನದ ವಿಚಾರದಲ್ಲಿ ನಾವು ಬರಲಿಲ್ಲ, ದೇವಸ್ಥಾನಕ್ಕೂ ನಮ್ಗೆ ಸಂಬಂಧ ಇಲ್ಲ, ಯಾಕೆಂದ್ರೆ ಇವ್ರು ದೊಡ್ಡ ಕಳ್ಳರು, ನೀವೇ ಬಗೆಹರಿಸ್ಕೊಳ್ಳಿ ಅಂತ ನಮ್ಗೆ ಏಕಾಏಕಿ ಹೇಳ್ಬಿಟ್ಟಿದ್ದಾರೆ. ಇವರು ಇದೇ ರೀತಿಯಾಗಿ ಇದೇ ರೀತಿಯಾಗಿ ದೌರ್ಜನ್ಯವಾಗಿ ದುರಾಡಳಿತ ಮಾಡ್ಸ್ಕೊಂತ ದೇವಸ್ಥಾನದಲ್ಲಿ ಅಧಿಕಾರ ಬಿಟ್ಟು ಹೋಗದೇ ಇದ್ರೆ, ಇವರು ಏನಾದ್ರೆ ಸ್ವಲ್ಪನಾದ್ರು ಮಾನ ಮರ್ಯಾದೆ ಇದ್ರೆ, ಇವರು ಸ್ವಚ್ಛವಾಗಿ ಆಡಳಿತ ನಡೆಸಿದ್ರೆ, ಇವರು ನಿಜವಾದ ದೇವತೆ ದೇವತೆ ಮೇಲೆ ಭಕ್ತಿ ಇದ್ರೆ, ಭಕ್ತು ತಕ್ಷಣಕ್ಕೆ ಮಹಾಸಭೆ ಕರೆದು ಒಂದು ತಿಂಗಳ ಒಳಗೆ ಮಹಾಸಭೆ ಕರೆದು ಇವರು ಸಾರ್ವಜನಿಕವಾಗಿ ಲೆಕ್ಕಾಚಾರವನ್ನು ಮಂಡಿಸಿ ಹೊಸ ಸಮಿತಿ ರಚನೆ ಮಾಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇಲ್ಲವಾದ ಇದ್ದಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ, ಕಚೇರಿಯ ಮುಂಭಾಗದಲ್ಲಿ ಅಹೋರಾತ್ರಿ ಧರಣಿಯನ್ನು ಮಾಡಕ್ಕೆ ನಾವು ತಯಾರಾಗಿದ್ದೀವಿ. ಸದಾ ಈಗ ಯಾವುದೇ ಕಾರಣಕ್ಕೂ ಇವರ ಅಧಿಕಾರವನ್ನು ಮುಂದುವರಿಸಲಿಕ್ಕೆ ನಾವು ಬಿಡೋದಿಲ್ಲ. ದೇವಿಯ ಅನುಗ್ರಹ ನಮಗಿದೆ. ದೇವಿ ನಾವು ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ದೇವಿ ನಮಗೆ ಬಲಗಡೆಯಿಂದ ಪ್ರಸಾದ ಕೊಟ್ಟಿದ್ದಾಳೆ. ನಿಮ್ಮ ಮುಖಾಂತರ ನೀವು ನೋಡಿದ್ರ ಸಾಗರದ ಸಮಸ್ತ ಜನತೆಯು ಇದಕ್ಕೆ ಆಶೀರ್ವಾದ ಮಾಡಿದಿರಾ. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಹೋರಾಟ ಮಾಡ್ತೀವಿ, ಈ ಜಯವನ್ನು ಸಾಧಿಸ್ತೇವೆ ಅಂತ ತಮ್ಮನ್ ಮೂಲಕ ಈ ಸಾಗರದ ಸಮಸ್ತ ಜನತೆಗೆ ತಿಳಿಸ್ತಾ ಇದ್ದೀವಿ. ಮತ್ತನ್ನು ಕಡೆ ಹೆಚ್ಚಿಗೆನ ಮತ್ತೆ ಇರ್ತಕ್ಕಂಥದ್ದು ಮಹಾಸಭೆಯಲ್ಲಿ ಅನುಮತಿ ಕೋರ್ಬಿಟ್ಟೆ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಂತ ಇರ್ತದೆ. ಇವರು ಯಾವುದೇ ಅನುಮತಿ ಇಲ್ದೇನೆ ಇವರು ಮಾಡ್ಲಿಕ್ಕೆ ಯಾರು ಅಧಿಕಾರ ಕೊಟ್ಟರು? ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ವ್ಯವಹಾರಗಳನ್ನು ಯಾರು ಕೇಳಿ ಮಾಡಿದ್ರು? ಇವ್ರ ಕೈಯಿಂದ ಆಗ್ಬೇಕು. ನಾವು ಅನುಮತಿ ಕೊಟ್ಟಿಲ್ಲ, ನಾನು ನಾನ್ನೂರ ಎಂಬತ್ತೊಂದು ಜನ ನಾವು ಅನುಮತಿ ಕೊಟ್ಟಿಲ್ಲ. ದೇವಸ್ಥಾನ ನಿಂಬಾಗಿ ಲಕ್ಷಾಂತರ ರೂಪಾಯಿ ಗಟ್ಟಲೆ ಕೆಲ ಕಾಮಗಾರಿ ಮಾಡಿದ್ದಾರೆ. ಯಾವುದೇ ಪೂರ್ವಭಾವಿ ಸಭೆಯನ್ನು ಕರೆಯದೆ ಟೆಂಡರ್ ಇಲ್ಲದೆ ಮಾಡಿದರೆ.
ಎರಡು ಸಾವಿರದ ಏಳರವರೆಗೆ ನೀವು ನೀವು ಇದ್ರಿ, ಎರಡು ಸಾವಿರದ ಏಳರ ತನಕ ಇದ್ರಿ. ಆ ಸಮಯದಲ್ಲಿ ಸಾರ್ವಜನಿಕರಿಂದ ದೇವಸ್ಥಾನಕ್ಕೆ ಬಂದ ದೇಣಿಗೆ ಹಣ, ಬೆಳ್ಳಿ ಬಂಗಾರ ಇದರ ಡೇ ಬುಕ್ ಮತ್ತು ಲೆಡ್ಜರ್ ನೀವು ಯಾಕೆ ಮೇಂಟೈನ್ ಮಾಡಿಲ್ಲ? ನೀವು
ಮಾಡಿ ಮೇಂಟೈನ್ ಮಾಡಿದೀವಿ. ಯಾಕೆ ಮೇಂಟೈನ್ ಮಾಡಿಲ್ಲ ಅಂತ ಮೇಂಟೈನ್ ಮಾಡಿ ಮೇಂಟೈನ್ ಮೇಂಟೈನ್ ಮಾಡಿದೀವಿ.
ಮೇಂಟೈನ್ ಮಾಡಿದರೆ ಅದನ್ನು ಯಾಕೆ ಮುಂದಿನ
ಅರಸು ಅಂತ ಹೇಳಿ ಒಬ್ಬ ಪರಿಣಿತ ಆಗಿರ್ತಕ್ಕಂಥ ಒಬ್ಬ ಕಂಪ್ಯೂಟರ್ ಪರಿಣಿತ ಆಗಿರ್ತಕ್ಕ ಅರಸು ಅಂತವನು ಇದೇ ಗೋಪಾಲ್ ಕೃಷ್ಣ ಶಾನ್ ಬಾಬರು ಇಲ್ಲೆಲ್ಲ ಇದ್ರಲ್ಲ, why V G Gopanna ಬರ್ರಿ, ಅವರೇ ಖಜಾಂತರನೇ ಒಳ್ಳೆ ಎಲ್ಲಾ ಫೈಲ್ಗಳನ್ನು ಲೆಕ್ಕಾಚಾರ ಮೇಂಟೈನ್ ಮಾಡಿದ್ವಿ. ಇದು ಸುಳ್ಳು ಹೇಳಿರ್ತಕ್ಕಂಥದ್ದು ಇವರು ಸುದ್ದಿ. ಅದು ಇಲ್ಲೇ ನಮ್ಮ ಹಿಂಭಾಗದಲ್ಲೇ ಇರ್ತಕ್ಕಂಥ ಖಜಾಂಜಿ ಆಗಿರ್ತಕ್ಕಂಥ why V G Gopal Krishna ಅವರು ಇದ್ದಾರೆ. ಅವರೇ ಕಂಪ್ಯೂಟರ್ ಫಸ್ಟ್ ಇದಕ್ಕೆ ಬಂದಿರೋ ದೇವಸ್ಥಾನಕ್ಕೆ ಬಂದಿರತಕ್ಕಂಥದ್ದು ತಂದಿರ್ತಕ್ಕಂಥದ್ದು ಓಮನ್ ಸಿಂಗ್ ಫೀಲ್ಡ್ ಅಲ್ಲಿ. ಅವರಪ್ಪ ಭ್ರಷ್ಟಾಚಾರ ಮಾಡಿದ್ರೆ ಮಗ ಯಾಕೆ ಕುತ್ಕೊಂತಾರೆ ಉಪಾಧ್ಯಕ್ಷ ಆಗಿ?
ಈಗಿನ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಏನು ಹೇಳ್ತಿದೆ, ಎರಡು ಸಾವಿರದ ಎರಡರಿಂದ ಲೆಕ್ಕಗಳನ್ನು ನಾನು ಸರಿ ಮಾಡ್ಕೊಂಡು ಬರ್ತಾ ಇದ್ದೀವಿ, ಆ ಕಾರಣದಿಂದ ನಮಗೆ ಎಲ್ಲ ಲೆಕ್ಕ ಒಟ್ಟಿಗೆ ಕೊಡ್ಲಿಕ್ಕೆ ಆಗ್ತಿಲ್ಲ. ಜನರಲ್ ಬಾಡಿ ನಾವು ಯಾಕೆ ಕರೀತಿಲ್ಲ ಅಂದರೆ ನ್ಯಾಯಾಲಯದ ಆದೇಶ ಇದೆ, ಅದಕ್ಕೆ ಕರೀತಿಲ್ಲ ಅಂತಿದ್ದಾರೆ.
ಯಾವುದೇ ಕಾರಣಕ್ಕೂ ನ್ಯಾಯಾಲಯದ ಆದೇಶ ಜನರಲ್ ಬಾಡಿ ಕರಿಬಾರ್ದು ಅಂತಿಲ್ಲ. ಟ್ರಸ್ಟ್ ಬೈಲ ರಚನೆ ಬಗ್ಗೆ ಮಾತ್ರ ನ್ಯಾಯಾಲಯದಲ್ಲಿರ್ತಕ್ಕಂಥದ್ದು. ಬಸಪ್ಪ ಗೌಡ್ರು ಏನು ಹಿರಿಯ ವಕೀಲರಾಗಿದ್ದ ಬಸಪ್ಪ ಗೌಡ್ರು ಸುಮಾರು ಸುಮಾರು ಐದರಿಂದ ಎಂಟು ವರ್ಷದಿಂದ ಇದು ಇದುವರೆಗೂ ಎಳ್ಕೊಂಡ್ ಬರ್ತಾ ಇದ್ದಾರೆ. ಅವರಿಗೆ ಫೀಸ್ ಒಂದು ಸಿಗ್ಬೇಕಷ್ಟು ಬಿಟ್ರೆ ದೇವಸ್ಥಾನದಲ್ಲಿ ಈ ವಿಚಾರಗಳು ಕ್ಲಿಯರ್ ಆಗಬೇಕಾಗಿಲ್ಲ.
ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನ್ಯಾಯಾಲಯಕ್ಕೆ ಹೋಗತ್ತೆ ಅಂದ್ರೆ ನೀವು ಹೋಗ್ತೀರಿ, ಅವರು ಹೋಗ್ತಾರೆ, ಒಂದು ಮಿಸ್ಫೈಲ್ಡ್ ಅಲ್ಲಿ ಇರುತ್ತೆ, ಅದು ರಾಜಿ ಪಂಚಾಯತ್ಗೆಲ್ಲ ಬಗೆಹರಿಬಹುದಾಗಿದ್ದನ್ನು ಐದು ವರ್ಷದ ತನಕ ಎಳೆಯೋ ಅಗತ್ಯ ಏನಿತ್ತು? ಸಾಗರದ ಸಾರ್ವಜನಿಕರ ಪ್ರಶ್ನೆ ಇದು, ನೀವು ರಾಜಿ ಮಾಡ್ಕೊಂಡು ಹೋಗ್ಬೋದಲ್ಲ, ಯಾಕೆ ಹೋಗ್ತಾ ಇಲ್ಲ?
ಯಾವುದೇ ಕಾರಣಕ್ಕೂ ನಾವು ನ್ಯಾಯಾಲಯಕ್ಕೆ ಹೋಗಿಲ್ಲ. ಇವರು ಯಾವುದೋ ಮಠದ ಬೈಲವನ್ನು ತೆಗೆದುಕೊಂಡು ಬಂದು ಈ ಮಠದ ಬೈಲವನ್ನು ಅಪ್ರೂವಲ್ ಕಳಿಸಿದ್ದಾರೆ ಸಾರ್ವಜನಿಕವಾಗಿ. ಮತ್ತು ನಾನೂರ ಎಂಬತ್ತೊಂದು ಜನ ಸಾಮಾನ್ಯ ಸಭೆಯಲ್ಲೂ ಸಮೇತನು ಈ ಬೈಲವನ್ನು ಒಪ್ಪಿಗೆ ಕೊಟ್ಟಿಲ್ಲ. ಬೈಲ ಒಪ್ಪಿಗೆ ಕೊಟ್ಟಿಲ್ಲದಿರ್ತಕ್ಕಂಥ ಬೈಲನ ಯಾವ ರೀತಿ ಬೈಲ ರಚನೆ ಆಗತ್ತೆ? ಬೈಲ ರಚನೆ ಆಗ್ಬೇಕಾದ್ರೆ ಬೈಲದಲ್ಲಿ ಇರ್ತಕ್ಕಂಥ ಕರಡು ಪ್ರತಿಯನ್ನು ನಮ್ಮ ನಾನೂರ ಎಂಬತ್ತೊಂದು ಜನಕ್ಕೂ ತಲುಪಿಸಿಬಿಟ್ಟ ಮೇಲೆ ಅದರಲ್ಲಿ ಸಾಧಕ ಬಾಧಕವನ್ನು ಚರ್ಚೆ ಆದ ಮೇಲೆ ಬೈಲ ಪುನರ್ರಚನೆ ಆಗಬೇಕು. ಬೈಲವನ್ನು ಸಮೇತ ಕೋರ್ಟಿನಲ್ಲಿ ಕೇಳಿದ್ದಾರೆ ವಕೀ ಜಡ್ಜ್ಗಳು, ನೀವು ಕೋರ್ಟಿಗೆ ಯಾಕೆ ಬರಬೇಕು, ನೀವೇ ಮಹಾಸಭೆಯಲ್ಲಿ ತೀರ್ಮಾನ ಮಾಡಬೇಕು. ಇವರು ಬೈಲವನ್ನು ತಿದ್ದುಪಡಿ ಮಾಡಲಿಕ್ಕೆ ಕೋರ್ಟಿಗೆ ಹೋದರೆ ಹದಿನೈದರಿಂದ ಇಪ್ಪತ್ತು ವರ್ಷ ನಮ್ಮ ಅಧಿಕಾರ ನಡೆಸಬಹುದು ಅನ್ನೋ ಉದ್ದೇಶಕ್ಕೆ ಕೋರ್ಟಿಗೆ ಹೋಗಿರ್ತಕ್ಕಂಥ.
ಸಾರ್ವಜನಿಕರಿಗೆ ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿ ಏನು ಹೇಳ್ತಿದೆ ಅಂದ್ರೆ, ಮುಜರಾಯಿಗೆ ಹೋಗೋದನ್ನೇ ತಡೆದಿದ್ದು ನಾವು, ಅದು ಇನ್ನು ಇನ್ನು ಮುಜರಾಯಿಗೆ ಹೋಗುವ ಚಾನ್ಸ್ ಇದೆ, ಅದಕ್ಕಾಗಿ ನಾವು ಇದನ್ನು ನ್ಯಾಯಾಲಯದಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಿದ್ದಾರೆ. ಅದು ಸರಿ, ಅದಕ್ಕೆ
ತಪ್ಪು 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 ತಪ್ಪು. ಮುಜರಾಯಿಗೆ ಮುಜರಾಯಿಗೆ ಹೋಗ್ಲಿಕ್ಕೆ ಇದು ಎಂಟು ಸಮಾಜದ ಹಿಂದುಳಿದ ವರ್ಗದ ಎಂಟು ಸಮಾಜದ ಅತಿ ಮುಖ್ಯವಾದ ದೇವತೆ.
ಅಲ್ಲ, ಆರ್ಡರ್ ಆಗಿದೆ ಈಗ ಗೌರ್ಮೆಂಟ್ ಇಂದ. ಹಾ.
ಹೇಳ್ತೀನಿ ಕೇಳ್ತೀನಿ ಕೇಳಿ, ಅದು ಆರ್ಡರ್ ಹಿಂದೆ ಆಗಿರ್ತಕ್ಕಂಥ ಮಾಹಿತಿ ಫಸ್ಟ್ ಬಂದಿರೋದು ನನಗೆ. ಇದೇ ಸಮಿತಿಯವರಿಗೆ ನಾನೇ ವಿಚಾರ ಮುಟ್ಟಿಸಿರ್ತಕ್ಕಂಥ ಎ ಸಿ ಆಫೀಸಲ್ಲಿ ಅದು ಹಾಗೆ ಪೆಂಡಿಂಗ್ ಅಲ್ಲಿದೆ. ಮುಜರಾಯಿ ಯಾಕೆ ತೆಗೆದುಕೊಳ್ಳಬಾರದು ಎಂಬ ಪ್ರಶ್ನೆ ಒಂದಿಗೆ ಒಂದು ಲೆಟರ್ ಕಳಿಸಿದಷ್ಟು ಬಿಟ್ರೆ ಮುಜರಾಯಿ ಹೋಗಿಲ್ಲ. ಮುಜರಾಯಿ ಹೋಗ್ಲಿಕ್ಕೂ ನಾವು ಎಂಟು ಸಮಾಜದವರು ಬಿಡಲ್ಲ, ಸಾಗರ ಜನತೆ ನಾವು ಬಿಡಲ್ಲ. ತಪ್ಪು ಸಂದೇಶ ಇವರು ಮಾಡ್ತಿದ್ದ ತಪ್ಪು ಸಂದೇಶ.
ಇವರು ಉಳಿಲಿಕ್ಕೋಸ್ಕರ ಮಾಡಿದ್ದು ತಪ್ಪು.
ನೀವು ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯ ಮೇಲೆ ಆರೋಪ ಮಾಡ್ತಾ ಐದು ವರ್ಷ ಕಳೀತು. ಆದ್ರೆ ಜಾತ್ರೆ ಬಂದಾಗ ಅವರೊಟ್ಟಿಗೆ ಸೇರ್ಕೊಂಡು ಜಾತ್ರಾ ಸಮಿತಿಯಲ್ಲಿ ಒಂದಾಗಿ ಮಾಡ್ತೀರಿ, ಆಗ ನಿಮ್ಮ ವಿರೋಧ ಯಾಕಿರಲ್ಲ?
ಹಾ, ಸರಿಯಾದ ಪ್ರಶ್ನೆಗಳೇ ಕೇಳಿದ್ದೀರಾ. ಐದು ವರ್ಷ ಕಳೆದ ಜಾತ್ರೆಯಲ್ಲಿ ನಾವು ಜಾತ್ರೆ ಈ ಸಮಿತಿಯವರು ಜಾತ್ರೆ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಅವ್ರನ್ನ ಬೆಂಬಿಡದೆ ಕಾಡ್ತಾ ಇದ್ವಿ. ಆವಾಗ ಇಲ್ಲಿನ ಇಲ್ಲಿನ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಹಿಂದಿನ ಶಾಸಕರಾಗಿರ್ತಕ್ಕಂಥ ಹಾಲಪ್ಪನವರು, ಮಾಜಿ ವಿಧಾನಸಭಾ ಅಧ್ಯಕ್ಷರಾಗಿರ್ತಕ್ಕಂಥ ಕಾಗೋಡು ತಿಮ್ಮಪ್ಪನವರು, ಹಿರಿಯ ವಕೀಲರಾಗಿರ್ತಕ್ಕಂಥ ಬಸಪ್ಪಗೌಡರು ಇವರ ಸಮ್ಮುಖದಲ್ಲಿ ಒಂದು ತೀರ್ಮಾನ ಮಾಡಿ, ದಯವಿಟ್ಟು ಸಾಗರದ ಮಾರಿಕಾಂಬ ಜಾತ್ರೆ ನಡೀಲಿಕ್ಕೆ ಅವಕಾಶ ಮಾಡಿಕೊಡಿ, ನೀವು ಜಾತ್ರೆಗೆ ಸಹಕಾರ ಕೊಡಿ ಅಂತ ಹೇಳಿದಾಗ ನಾವು ಬಾಹ್ಯ ಬೆಂಬಲ ಸೂಚಿಸ್ಬಿಟ್ಟು ಯಾವುದೇ ಒಂದು ರೂಪಾಯಿ ಲೆಕ್ಕಾಚಾರದ ಸಮೇತನೂ ನಮ್ಮ ಸಮಿತಿಯವರು ನಾವು ಯಾವುದೇ ಜವಾಬ್ದಾರಿ ತಗೊಂಡಿಲ್ಲ. ಸಿಕ್ಕಾಪಟ್ಟೆ ಲೋಪ ಮಾಡಿದ್ದಾರೆ, ಸಿಕ್ಕಾಪಟ್ಟೆ ದುರ್ಬಳಕೆ ಮಾಡಿದ್ದಾರೆ. ಪ್ರತಿ ಒಂದು ನಮ್ಮ ಕೈಲಿದೆ, ಅದನ್ನ ನಾವು ಇಡ್ತೀವಿ ಜನರ ಮುಂದೆ. ಇವ್ರು ಮಾಡಿರ್ತಕ್ಕಂಥ ಅನ್ಯಾಯನ ಜನರ ಮುಂದೆ ಇಡ್ತೀವಿ. ಏನೇನು ಅನ್ಯಾಯ ಮಾಡಿದ್ದಾರೆ ಎಲ್ಲೆಲ್ಲೂ ಗೊತ್ತಿದೆ. ಎಲ್ಲೆಲ್ಲಿ ಹೋಗಿ ಕುತ್ಕೊಂಡು ಯಾವ ಲಾಡ್ಜಲ್ಲಿ ಕೂತ್ಕೊಂಡು ಇವರು ಯಾವ ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ ಅಂತ ಸುಳ್ಳು ಹೇಳಿದ್ದಾರೆ. ಲಾಡ್ಜಲ್ಲಿ ಕೂತ್ಕೊಂಡು ಫೋನ್ ಮಾಡ್ಕೊಂಡು ಇವರು ಅವ್ರನ್ನ ಕರ್ಸ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗಿದ್ದೀನಿ, ಹೊರಗಡೆ ಹೋಗಿದ್ದೀನಿ ಅಂತ ಬಿಲ್ ಹಾಸ್ಕೊಂಡು ಇಲ್ಲಿ ತಿಂಡಿ ಮೆರೆದಿರ್ತಕ್ಕಂಥದ್ದು ನನ್ನ ಕಣ್ಣು ಮುಂದಿದೆ. ಇದು ಇವರು ಅಷ್ಟು ಪ್ರಾಮಾಣಿಕವಾಗಿದ್ರೆ
ಅಲ್ಲ, ಈಗ ವ್ಯವಸ್ಥಾಪಕ ಸಮಿತಿ ಮತ್ತೊಂದು ಮಾತು ಹೇಳ್ತಿದೆ, ದೇವಸ್ಥಾನದ ಆಸ್ತಿ ಕೋಟಿಗಟ್ಟಲೆ ಇದೆ, ಅದನ್ನು ರಕ್ಷಣೆ ಮಾಡೋ ಜವಾಬ್ದಾರಿ ನಮ್ದು, ಅದಕ್ಕಾಗಿ ಖಾಸಗಿ ಟ್ರಸ್ಟ್ ಬೇಕಾಗ್ತದೆ ದೇವಸ್ಥಾನದ ಹೆಸರಿನಲ್ಲಿ, ಅದಕ್ಕೆ ಹಿತರಕ್ಷಣಾ ಸಮಿತಿ ಅನುಕೂಲ ಮಾಡಿಕೊಡ್ತಾ ಇಲ್ಲ.
ಹಾ ತಪ್ಪು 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 ಸಂದೇಶ. ಕೋಟ್ಯಾಂತರ ರೂಪಾಯಿ ಆಸ್ತಿ ಇರ್ತಕ್ಕಂಥದ್ದು ಇವರ ವ್ಯವಹಾರಕ್ಕೆ, ಈ ಅಧ್ಯಕ್ಷ ಸೆಕ್ರೆಟರಿ ಇವರ ವ್ಯವಹಾರವೇ ರಿಯಲ್ ಎಸ್ಟೇಟ್ ದಂಧೆ. ಆ ದಂಧೆಯ ಪೆಟ್ಟೆ ಆ ಪೆಟ್ಟಿನೇಮಿಗೋಸ್ಕರ ಆ ಪೆಟ್ಟಿನೇಮಿಗೋಸ್ಕರನೇ ಈ ದೇವಸ್ಥಾನ.
ಗಿರಿಪಟ್ಟಣಗೆ ಗಿರಿಪಟ್ಟ ನಾಗೇಂದ್ರ ಅವರ ಅವರಿಂದಲೇ
ಅವ್ರಿಗೆ ಅಷ್ಟು ಇಷ್ಟೆಲ್ಲ ಆರೋಪ ಮಾಡ್ತಿದೀವಲ್ಲ, ಸ್ವಲ್ಪನೂ ಕಿಂಚಿತ್ತು ಮಾನ ಮರ್ಯಾದೆ. ತಾವು ನಿಜವಾಗ್ಲೂ ಸ್ವಚ್ಛವಾಗಿದ್ರೆ, ನಿಜವಾಗ್ಲೂ ನಿಜವಾಗ್ಲೂ ಅವ್ರು ಗಂಡು ಮಕ್ಕಳೇ ಆಗಿದ್ರೆ ಇವತ್ತೇ ಮೀಟಿಂಗ್ ಬಿಟ್ಕೊಟ್ಬಿಡ್ತೀವಿ ನಾವು ಅಂತ ಅವ್ರ ಬಾಯಿಂದ ಬರ್ಲಿ. ಯಾಕೆ ಬಿಟ್ಕೊ ಬಿಟ್ಕೊಳ್ಳಲ್ಲ?
ಜನರು ಬನ್ನಿ ಕರೀಲಿ, ಜನರು ಬನ್ನಿ.
ಯಾಕೆ? ಏನು ನಾನೂರ ಎಂಬತ್ತೊಂದು ಜನರು ಗಂಡಸ್ರಲ್ವಾ? ಇವರೇ ಗಂಡಸ್ರ? ಇವ್ರು ಭ್ರಷ್ಟಾಚಾರ ಮಾಡೋರು ಇವರೇ ಗಂಡಸ್ರ?
ಡಿಮಾಂಡ್ ಮಾಡಿ ಅವ್ರು ಜನರು ಬನ್ನಿ ಕರೀಲಿ.
ಇವ್ರು ರಿಯಲ್ ಎಸ್ಟೇಟ್ ದಂಧೆ ಮಾಡೋರು ಇವರೇ ಗಂಡಸ್ರ? ಬೇರೆ ಯಾರವ್ರಿಗೆ ಇಲ್ವಾ? ಅಲ್ರಿ ಸ್ವಾಮಿ, ಇವತ್ತು ಮೊನ್ನೆ ಅಷ್ಟಬಂಧ ಮಾಡಿದ್ರಲ್ಲ, ಸಾಗರದಲ್ಲಿ ದೇವಸ್ಥಾನ ಮಾಡದಿರ್ತಕ್ಕಂಥ ನಡೆಸಿರ್ತಕ್ಕಂಥ ಎಷ್ಟೋ ಕುಟುಂಬಗಳಿರ್ತವೆ. ಇವರೇ ಕಳ್ಳಮಳ್ಳ ಇವ್ರ ಫ್ಯಾಮಿಲಿ ಬಂದು ಕೂರ್ಬೇಕಾ? ಬೇರೆ ಯಾರು ಇರ್ಲಿಲ್ವಾ ಪೂಜೆ ಮಾಡ್ಲಿಕ್ಕೆ? ಇವರೇ ಕೂರ್ಬೇಕನ್ನೋದೇನಿತ್ತು?
ದುರುದ್ದೇಶ ದುರುದ್ದೇಶ.
ಯಾವ ಉದ್ದೇಶಕ್ಕೆ ಇವರೇ ಉದ್ಧಾರ ಮಾಡ್ಬೇಕಾ ದೇವಸ್ಥಾನನ? ಇವ್ರು ಇಷ್ಟು ಆರೋಪ ಮಾಡ್ತೀವಿ, ಕಳ್ಳ ಅಂತ ಆರೋಪ ಮಾಡ್ತೀವಲ್ಲ.
ದೇವಸ್ಥಾನ ಎಣ್ಣೆ ಎಣ್ಣೆ ಇದ್ದಿಲ್ಲ ಅವಾಗ, ಎಣ್ಣೆ ಇದ್ದ ಯಾವ ಯಾರಿದ್ದಿಲ್ಲ ಅವಾಗ.
ಕೊನೆಯದಾಗಿ ಸಾಗರದ ಸಾರ್ವಜನಿಕರಿಗೆ ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾಗಿ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಸಾಗರದ ಸಮಸ್ತ ಜನತೆಗೆ ವಿಚಾರವನ್ನು ಇಷ್ಟು ಸಮಯದವರು ವಿಚಾರವನ್ನು ಗಮನದಲ್ಲಿ ತಮ್ಮ ವಿಚಾರವನ್ನು ಮುಟ್ಟಿಸಿದ್ದೇನೆ. ಈ ವ್ಯವಸ್ಥಾಪಕ ಸಮಿತಿಯು ಅಡು ಕಡು ಭ್ರಷ್ಟ ನೀತಿಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದಲೂ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಅವನ್ನೆಲ್ಲವನ್ನು ಸಾರ್ವಜನಿಕರ ಮುಂಭಾಗದಲ್ಲಿ ಕೆಲವೇ ಕೆಲವೇ ದಿನಗಳಲ್ಲಿ ನಾವು ಕರಪತ್ರಗಳ ಮೂಲಕ ಪ್ರತಿ ಒಂದು ಮನೆಗೂ ನಾವು ಹಂಚೋರಿದ್ದೇವೆ. ಅವೆಲ್ಲ ಹಂಚೋಕ್ಕಿಂತ ಮೊದಲೇ ಇವರು ಏನಾದರೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಮತ್ತು ತಾವು ನಿಜವಾಗಿಯೂ ಪರಿಶುದ್ಧತೆಯಿಂದ ದೇವಸ್ಥಾನವನ್ನು ಕಮಿಟಿಯನ್ನು ಮುನ್ನಡೆಸ್ಕೊಂಡು ಹೋಗಿದ್ದೀವಿ ಅಂತ ಕಾಳಜಿ ಇದ್ದರೆ ಅವರು ತಕ್ಷಣಕ್ಕೆ ಒಂದು ತಿಂಗಳ ಅವಧಿಯ ಒಳಗಾಗಿ ತಕ್ಷಣಕ್ಕೆ ಮಹಾಸಭೆ ಕರೆದು ಲೆಕ್ಕಾಚಾರವನ್ನು ಮಂಡಿಸಿ ಹೊಸ ಸಮಿತಿ ರಚನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತೊಂದು ಗಮನದಲ್ಲಿ, ಕೋರ್ಟಿನಲ್ಲಿ ಯಾವುದೇ ರೀತಿಯಲ್ಲಿ ನಾವು ದಾವೆ ಹೋದವರಲ್ಲ. ಕೋರ್ಟ್ ಯಾವುದೇ ರೀತಿ ನಮಗೂ ಅಥವಾ ವ್ಯವಸ್ಥಾಪಕ ಸಮಿತಿಗೂ ಯಾವುದೇ ರೀತಿ ಜಂಜಾಟ ಮಾಡಿಲ್ಲ. ಕೋರ್ಟಲ್ಲಿ ಇರ್ತಕ್ಕಂಥದ್ದು ಬೈಲಾ ತಿದ್ದುಪಡಿ, ಟ್ರಸ್ಟ್ ರಚನೆ, ಅಷ್ಟು ಬಿಟ್ಟರೆ ಮತ್ತೆ ಯಾವುದೂ ಇಲ್ಲ. ದಯವಿಟ್ಟು ಸಾರ್ವಜನಿಕರು ಗಮನ ಹರಿಸಬೇಕು. ಇದು ತಪ್ಪು ಸಂದೇಶ ರವಾನೆ ಮಾಡ್ತಿದ್ರೆ ಈ ಈ ವಿಚಾರವಾಗಿ ನಾವು ಅಹೋರಾತ್ರಿ ಧರಣಿ ಮಾಡಿ ಇವರನ್ನು ಕೆಳಗಿಳಿಸೋವರೆಗೂ ನಾವು ಬಿಡೋದಿಲ್ಲ. ನಾವು ನಡ್ಸೇ ನಡೆಸ್ತೀವಿ, ಮಾಡೇ ಮಾಡ್ತೀವಿ.